ಹಾಯ್ ಹಲೋ ಗುಡ್ ಮಾರ್ನಿಂಗ್. ಎಲ್ಲ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂದ್ಕೊತೀನಿ. ಸೊ ಇವತ್ತು ಬೆಳಗ್ಗೆಯಿಂದನೇ ವೀಡಿಯೋನ ಸ್ಟಾರ್ಟ್ ಮಾಡ್ಕೊಂಡಿದ್ದೀನಿ ಗೈಸ್. ಇವತ್ತು ಶನಿವಾರದ vlog ಇದ್ದು, ಸೊ ಇದ್ರ ಜೊತೆಲಿ ಒಂದು ಇನ್ಫಾರ್ಮೇಷನ್ ವೀಡಿಯೋ ಕೂಡ ಇರುತ್ತೆ. ಸೊ ದೋಸೆ ದೋಸೆ ಹಿಟ್ಟು ಮಾಡ್ತಾಯಿದ್ದೀನಿ ಪಾಪುಗೆ, ಮತ್ತು ಇವರಿಬ್ಬರಿಗೂ ರವೆ ರೊಟ್ಟಿ ಸುಡ್ತಾಯಿದ್ದೀನಿ. ದೋಸೆ ನಮಗಾಗಿತ್ತು. ಸೊ ನೋಡಿ ಯಾವ ಥರ ಆಡ್ತಾಯಿದ್ದಾರೆ. ಅವನು ಮೇಲ್ಗಡೆ ನೋಡೋದು ಕೆಳಗಡೆ ನೋಡೋದು ಮಾಡ್ತಾನೆ ಇದ್ದ. ಸೊ ಅದನ್ನು ನೋಡಿಕೊಂಡು ಅವರಿಬ್ಬರಿಗೂ ರೊಟ್ಟಿ ಹಾಕ್ತಾಯಿದ್ದೆ. ನೋಡ್ತಾ ಇದ್ದೀರಲ್ವ, ರೊಟ್ಟಿನ ಹಾಕ್ತಾಯಿದ್ದೆ. ಅಷ್ಟೊತ್ತಿಗೆ ನನ್ನ ಮಗ ಏನೋ ಹೇಳ್ತಾನೆ, ಕೇಳಿಸ್ಕೊಬನ್ನಿ.
ಏನು ಬೇಕು? ತುಪ್ಪ. ತುಪ್ಪ ಹುಷಾರಿಲ್ವಲ್ಲಪ್ಪ, ಅದಕ್ಕೆ ತಿನ್ಕೊ ಸುಮ್ಮನೆ ಬಿಡೋದನ್ನ.
ಅದಕ್ಕೆ ಕಣ್ಕ ತಿನ್ಕೊ. ಹುಷಾರಾದ್ಮೇಲೆ, ಹಾಂ, ಹುಷಾರಾದ್ಮೇಲೆ ವಿಡಿಯೋ ಮಾಡ್ತಾಳೆ.
ಏ, ನಾನು ವಿಡಿಯೋ ಮಾಡಬೇಕು.
ಕ್ವಾ ಕ್ವಾ ಕ್ವಾ, ನೀ ತಿನ್ನೋದು ಎಲ್ಲನೂ ವಿಡಿಯೋ ಮಾಡ್ಕೊತಾಳೆ. ಕ್ವಾ ಕ್ವಾ, ಆ ಮಾಡು ಆ ಮಾಡು.
ಸೊ ಅದಾದಮೇಲೆ ಅವ್ನು ಟಿ ವಿಲಿ ಹಾಕು ಅಂತ ಕೇಳ್ದೆ.
ಎಲ್ಲ ಹಾಕ್ನ ಟಿ ವಿಲಿ ಹಾಕ್ನಾ?
ನಾನು ಟಿ ವಿಲಿ ಹಾಕ್ತಾಯಿದ್ದೀನಿ ನೋಡಿ ಗೈಸ್. ಟಿ ವಿಲಿ ಬೇಕು ಅಂತ ಕೇಳಿದ್ದಕ್ಕೆ ಟಿ ವಿಲಿ ಹಾಕ್ಕೊಡ್ತೀನಿ, ಸುಮ್ಮನೆ ನೋಡಬೇಕು, ನಾನು ವೀಡಿಯೋ ಮಾಡ್ಕೊತಾ ಇದ್ದೀನಿ ಅದಕ್ಕೆ ಸರಿ ಆಯಿತು ಟಿ ವಿಲಿ ಹಾಕಿ ಮಮ್ಮಿ ಅಂತಂದ.
ಬಾ ಬಾ.
ಟಿ ವಿಲಿ ಹಾಕ್ತಾಯಿದ್ದೀನಿ. ಏನು ನೋಡೋಕ್ಕೆ ಸಿನಿಮಾ?
ಇದು ಅಕ್ಕಿ ಬಿಲ ಆಗ್ತಿದೆ ಸಿನಿಮಾ.
ಹೌದಾ, ಚಿಂಟು ಟಿ ವಿನಾ? ಸರಿ ನೋಡಿ, ಅವ್ನು ಇನ್ನೂ ಏನೋ ಹೇಳ್ತಾನೆ, ಕೇಳಿಸ್ಕೊಳ್ಳಿ guys.
ಏನನ್ಬೇಕು? Chintu T V, Chintu T V colour ಅನ್ಬೇಕಾ?
Colour.
ಹ್ಞೂ ಆಯಿತು. ಸಂಡೇ ಮಂಡೇ ಹೇಳು.
ಸಂಡೇ, ಮಂಡೇ, ಟ್ಯೂಸ್ಡೇ, ಒಗ್ಗತ್ತೆ, Thursday,
ಸರಿಯಾಗಿ ನಿಂತ್ಕ ಹೇಳು,
ಹ್ಞೂ
Friday, Saturday.
January February ಹೇಳು.
January,
ಶ
ಸರಿಯಾಗಿ ನಿಂತ್ಕ ಹೇಳು.
February,
ಹ್ಞೂ ಹೇಳು, ಹೇಳಪ್ಪ.
January, February, March,
ಹ್ಞೂ ಹ್ಞೂ ಸರಿ, ನಾನು ಹಾಕ್ತೀನಿ, ನೀನು ಹೇಳು. ನೀನು ಹೇಳು ಜನವರಿ ಫೆಬ್ರವರಿ ಹೇಳು.
January, February, March, April, June, May, June,
May, June, ಹ್ಞೂ
July,
ಹ್ಞೂ August, September,
August, September, October, November, December, December.
ಹಾಂ ಹಾಂ December. ಜೋರಾಗಿ ಹೇಳ್ಬೇಕು ನೀನು, ಕೇಳಿಸಲ್ಲ ಇಲ್ಲಿ. ಹಾಂ, ಚೈತ್ರ ವಯಸ್ಸು ಕೇಳು. ಸರಿ, ಬಾಯಲ್ಲಿ ತಿನ್ಕೊಂಬ ಹೇಳು.
ಸೊ ಅದಾದಮೇಲೆ ಇವನು ಟಿ ವಿಲೇ ಹಾಕಿದ್ದೀನಿ. ಹಿಂದಿಲಿ ಬರುತ್ತೆ, ನಮ್ಮದ್ರಲ್ಲಿ ಕನ್ನಡ ಬರ್ತಾಯಿಲ್ಲ. ಸೊ ಹಂಗಾಗಿ ಹಿಂದಿಲೇ ಹಾಕಿದ್ದೀನಿ. ಹಿಂದಿಲೇ ನೋಡು ಅಂತೇಳಿ ಹಿಂದಿಲೇ ಹಾಕಿದ್ದೆ. ಅಷ್ಟೊತ್ತಿಗೆ ಅವನಿಗೂ ಟೈಮ್ ಆಯ್ತೈತೆ ಅಂತ ಹೇಳ್ಬಿಟ್ಟು ಓಡ್ಬಿಟ್ಟ. ಬಾಯ್ ಮಾಡೋ ಬಾಯ್ ಮಾಡೋ ಅಂತ ಹೇಳಿದ್ರು, ಬಾಯಿನೇ ಮಾಡ್ತಿರ್ಲಿಲ್ಲ. ಸ್ವಲ್ಪ ಸೌಂಡು ಹೊರ್ಗಡೆ ಬ್ಯಾಕ್ಗ್ರೌಂಡ್ ಸೌಂಡು ಇದೆ, ಯಾಕೆಂದರೆ ಪಾಪು ಆಟ ಆಡ್ತಾ ಇದ್ದಾನೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಸೌಂಡನ್ನು. ಸೊ ಅವನನ್ನು ವೀಡಿಯೋ ಮಾಡ್ಕೊತಾ ಇದ್ದೀನಿ, ಬಾಯ್ ಮಾಡು ಪಾಪ ಅಂತ ಹೇಳಿದ್ರು, ಅವ್ನು ಬಾಯಿನೇ ಮಾಡ್ತಿರ್ಲಿಲ್ಲ. ಸೊ ವೀಡಿಯೋ ಮಾಡ್ತಾಯಿದ್ದೀನಿ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರು ಅವನು ಇಲ್ಲ ಇಲ್ಲ ಅಂತೇಳಿ ಹೊರ್ಟ್ಬಿಟ್ಟ. ಕೊನೇಲಿ ಗಾಡಿ ಹತ್ತೆಲ್ಲ ಆದಮೇಲೆ ಅವರು ಅಣ್ಣ ಬಾಯ್ ಮಾಡು ಕೇಳು ಅಂತ ಹೇಳಿದ್ರು. ಸೊ ಆವಾಗ ಹೋಗುವಷ್ಟೊತ್ತಿಗೆ ಬಾಯ್ ಅಂತ ಹೋದ. ಅದು ಸೌಂಡ್ ಕೇಳಿಸ್ತಾಯಿಲ್ಲ, ಅದಕ್ಕೆ ಬ್ಯಾಕ್ಗ್ರೌಂಡ್ ವಾಯ್ಸ್ ಕೊಡ್ತಾಯಿದ್ದೀನಿ. ಅವನೆಲ್ಲ ಹೋದ್ಮೇಲೆ ಮತ್ತೆ ರಿಟರ್ನು ಅವನು ಬಂದ್ಬಿಟ್ಟಾಗ ಗೈಸ್ ಅಲ್ಲೆಲ್ಲ ಆಂಟಿಗೆ ಹುಷಾರಿಲ್ಲ ಅಂತೇಳಿ ಆಂಟಿ ಇಲ್ಲ ಇವತ್ತು ಅಂದ್ಬಿಟ್ಟು ವಾಪಸ್ ರಿಟರ್ನ್ ಕಳಿಸ್ಬಿಟ್ಟಿದ್ದಾರೆ. ಅವ್ರಿಗೆ ಆಂಟಿಗೇನೋ ಸ್ವಲ್ಪ ಜ್ವರ ಬಂದ್ಬಿಟ್ಟೈತಿ ಅಂತೇಳಿ ವಾಪಸ್ ಕಳಿಸ್ತಾ ಮತ್ತೆ ರಿಟರ್ನ್ ಬಂದೆ. ಇವ್ನು ನೋಡಿ ಅಷ್ಟೊತ್ತಿಗೆ ಇವನು ಹೋದ ಅಂದ್ಬಿಟ್ಟು ಇವನು ತಮ್ಮನು ಬಾಯ್ ಅಂತ ಹೇಳ್ತಾ ಇದ್ದಾನೆ. ಸೊ ಇವನು ಇಬ್ಬರೂ ಇಷ್ಟೊತ್ತಿಗೆ ಹೋದ. ಅದಾದಮೇಲೆ ಮಾತಿದೆ.
ಬೆಳಗ್ಗಿನ ವಿಡಿಯೋ ನೋಡಿದ್ದೀರಾ ಅನಿಸುತ್ತೆ. ಸಾನ್ವಿನ ಅಂಗನವಾಡಿಗೆ ಹೋಗ್ಬೇಕಂತೇಳಿ ರೆಡಿ ಮಾಡಿ ರೊಟ್ಟಿ ಸುಟ್ಕೊಟ್ಟು ಅವನ್ನ ಕಳಿಸಿದ್ವಿ. ಸೊ ಮೇಡಮ್ ಯಾಕೋ ಬರಲ್ಲ ಅಂತೇಳಿ ರಿಟರ್ನ್ ಕಳಿಸ್ಬಿಟ್ರು. ಮತ್ತೆ ರಿಟರ್ನ್ ಬಂದ ಸಾನ್ವಿನು ಸಾನ್ವಿನು ಮಲ್ಗವನೆ ಮತ್ತು ಧ್ರುವಿನೂ ಮಲ್ಕೊಂಡವನೆ. ಧ್ರುವಿ ನೋಡೋಕ್ಕೆ ದೊಡ್ಡ ಅಜ್ಜಿ ಬಂದವ್ರೆ. ಸೊ ಇಲ್ಲಿ ಏನು ವಿಚಾರಕ್ಕೆ ಅಂತ ನಾನು ವಿಡಿಯೋನ ಸ್ಟಾರ್ಟ್ ಮಾಡಿದೆ ಅಂದರೆ ಗೈಸ್, ನನ್ನ ಎರಡನೇ ಮಗ ಏನು ಧ್ರುವ ಇದ್ದಾನೆ, ಅವನಿಗೆ ಪದೇ ಪದೇ ಜ್ವರ ಬರ್ತಾನೆ ಇತ್ತು. ಸೊ ನಾವು ಜ್ವರ ಬರ್ತಾ ಇದೆ ಅಂತೇಳಿ ಮಳವಳ್ಳಿಗೆ ಎರಡು ಸತಿ ಮೂರು ಸತಿ ತೋರಿಸ್ಕೊಂಡು ಬಂದ್ವಿ. ಅವನಿಗೆ ಇನ್ನೂ ಕ್ಲಿಯರ್ ಆಗಿರಲಿಲ್ಲ. ಏನಂತೂ ಕ್ಲಿಯರ್ ಆಗಿರಲಿಲ್ಲ ಅಂತ ನಮಗಿನ್ನೂ ಗೊತ್ತಿರಲಿಲ್ಲ. ಸಿರಪ್ ಮನೇಲಿ ಇದೆಯಲ್ಲ ಅಂತೇಳಿ ಅವ್ರು ಕೊಟ್ಟಿದ್ದು ಮನೇಲಿದ್ದು ಸಿರಪ್ ಎಲ್ಲ ಕಂಟಿನ್ಯೂಸ್ ಮಾಡಿದ್ವಿ. ಆದ್ರೂ ಅವನಿಗೆ ಜ್ವರ ಬಿಟ್ಟು ಬಿಟ್ಟು ಬರ್ತಾನೆ ಇತ್ತು. ಅದಾದಮೇಲೆ ಅಮ್ಮ ಕೆ ಎಮ್ ದೊಡ್ಡಿಗೆ ಎತ್ಕೊಂಡೋಗಿ ತೋರಿಸ್ಕೊಬನ್ನಿ ಅಂತ ಹೇಳಿದ್ರು. ಸೊ ಕೆ ಎಮ್ ದೊಡ್ಡಿಗೆ ಎತ್ಕೊಂಡೋಗಿ ಮೋಹನ್ ಬಾಬು ಸರ್ ಹತ್ರ ತೋರಿಸಿದಾಗ ಅವರು ಒಂದು ಬ್ಲಡ್ ಟೆಸ್ಟು ಮತ್ತು ಯೂರಿನು ಮತ್ತು ಎಕ್ಸ್ರೇಗೆ ಬರೆದಿದ್ರು. ಎಕ್ಸ್ರೇಗೆ ಬರೆದ್ಮೇಲೆ ನಾವೇನು ಮಾಡಿದ್ವಿ, ಅವನಿಗೆ ಬ್ಲಡ್ ಟೆಸ್ಟು ಯೂರಿನ್ ಟೆಸ್ಟು ಮಾಡಿಸ್ಕೊಂಡು ಬಂದು ಅದಾದಮೇಲೆ ಎಕ್ಸ್ರೇಗೆ ಹೋದ್ವು. ಎಕ್ಸ್ರೇಗೆ ಹೋದ್ಮೇಲೆ ಎಕ್ಸ್ರೇನ ಮಾಡಿಸ್ಕೊಂಡು ಡಾಕ್ಟರ್ ಹತ್ರ ಕೊಟ್ಟಾಗ ಡಾಕ್ಟ್ರ್ ಹೇಳಿದ್ರು ಅವನಿಗೆ ಎದೆ ಒಳಗಡೆ ಕಾಫ್ ಆಗಿದೆ, ಜಾಸ್ತಿ ಕಾಫ್ ಆಗಿದೆ ಅಂತೇಳಿ ಇಮಿಡಿಯೇಟ್ಲಿ ಅಡ್ಮಿಟ್ ಮಾಡಬೇಕು ಅಂತ ಹೇಳಿದ್ರು. ಸೊ ಅಲ್ಲಿಂದ ನಾವು ಅಡ್ಮಿಟ್ ಮಾಡಬೇಕಂತ ಹೇಳಿದ್ಮೇಲೆ ನಾನು ಅಲ್ಲಿಂದ ಏನೂ ಮಾತಾಡಲಿಲ್ಲ. ಅಣ್ಣ ಏನು ಮಾಡೋದು ಅಂತ ಕೇಳಿದ್ರು. ಹಸ್ಬೆಂಡ್ ಫೋನ್ ಮಾಡಿದೆ, ಅವರು ಈಗೇನು ಮಾಡಬೇಕು ಅಂದರೆ ಈಗೇನು ಮಾಡ್ಕೊ ಕೇಳು ಅಂತ ಹೇಳಿದ್ರು. ಅಲ್ಲಿಂದ ನಾವು ಅವ್ರು ಅದನ್ನ ಕೇಳಿದ್ರೆ ಬೇಡ ಅಂದ್ಬಿಟ್ಟು ಅಮ್ಮನ ಕೇಳೋಣ ಅಂತೇಳಿ ಮನೆಗೆ ಬಂದ್ವಿ. ಮನೆಗೆ ಬರೋಷ್ಟೊತ್ತಿಗೆ ಒಂದು ಮೂರು ಗಂಟೆ ನಾಲ್ಕು ಗಂಟೆ ಆಲ್ರೆಡಿ ಆಗಿತ್ತು. ಮೂರು ಗಂಟೆ ನಾಲ್ಕು ಗಂಟೆ ಆಲ್ರೆಡಿ ಆಗೋಗಿತ್ತು. ಆದಮೇಲೂ ಮನೆಗೆ ಬಂದ್ವಿ. ಅಮ್ಮ ಬೆಳಿಗ್ಗೆ ಹೋಗೋಣ ಗುರುವಾರ, ಸಾರಿ ಸೋಮವಾರ ಹೋಗೋಣ ಅಂತೇಳಿ ಅಮ್ಮ ಹೇಳಿದ್ರು. ಸೋಮವಾರನ ಮಂಗಳವಾರನ ಹೋಗೋಣ ಅಂತ ಹೇಳಿದ್ರು. ಅದಾದಮೇಲೆ ಇಲ್ಲ ಟೈಮ್ ವೇಸ್ಟ್ ಮಾಡೋದು ಬೇಡ ಅಂದ್ಬಿಟ್ಟು ಅದೇ ದಿನ ಏನು ಸೋಮವಾರ ಸೋಮವಾರ ಅಲ್ವ ಅಡ್ಮಿಟ್ ಮಾಡಿದ್ದು ನಮ್ಮ ಸಾನ್ವಿನ ಧ್ರುವಿನ, ಸೋಮವಾರನೇ ನೈಟು ಏಳು ಗಂಟೆ ಏಳುವರೆ ಆಗಿತ್ತು ನಾವು ಅಡ್ಮಿಟ್ ಮಾಡಿದಾಗ ಅವನನ್ನು. ಮಂಡ್ಯ ಸುರಕ್ಷಾ ಆಸ್ಪತ್ರೆಯಲ್ಲಿ, ಪ್ರೈವೇಟ್ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡಿದ್ವಿ. ಸೊ ಅಡ್ಮಿಟ್ ಮಾಡಿದ್ಮೇಲೆ ಆ ಡಾಕ್ಟ್ರ್ ಹೇಳ್ತಾರೆ, ಪಾಪುಗೆ ಜಾಸ್ತಿನೇ ಆಗಿದೆ, ಒಳಗಡೆ ಇಮೋನಿ ಎಲ್ಲ ಆಗಿದೆ, ಪಾಪುಗೆ ಲಂಗ್ಸ್ ಎಲ್ಲ ಸ್ವಲ್ಪ ಗಾಯ ಎಲ್ಲ ಆಗಿದೆ, ಅವನಿಗೆ ಕೆಮ್ಮಿ ಕೆಮ್ಮಿ ಜಾಸ್ತಿ ಇದಾಗ್ಬಿಟ್ಟಿದೆ ಅಂತ ನೋಡಿ ರಿಪೋರ್ಟ್ ಎಲ್ಲ ನೋಡಿಬಿಟ್ಟು ನಾನು ಇನ್ಯಾವುದೂ ಟೆಸ್ಟ್ ಯಾವುದೂ ಬರೆಯಲ್ಲ, ಯಾಕೆಂದರೆ ಅವರೇ ಮಾಡಿದಾರಲ್ವ, ಬೆಳಿಗ್ಗೆನೇ ಮಾಡಿದ್ದು, ಸೋಮವಾರ ಬೆಳಿಗ್ಗೆನೇ ಟೆಸ್ಟ್ ಮಾಡೋದ್ರಿಂದ ನಾ ಅಲ್ಲಿ ಯಾವುದೂ ಮಾಡಿಲ್ಲ, ಟೆಸ್ಟ್ ಯಾವುದೂ ಮಾಡಲಿಲ್ಲ ಗೈಸ್. ಅವರು ಇಮ್ಮಿಡಿಯೇಟ್ಲಿ ನಾವು ಏನು ಮೆಡಿಷನ್ ಇದೆ ಅದನ್ನು ಹಾಕೊಳ್ಳೋಣ, ಇಂಜೆಕ್ಷನ್ ಕೊಡ್ತೀನಿ ಫಸ್ಟು, ಆಮೇಲೆ ಮೆಡಿಷನ್ನ ಸ್ಟಾರ್ಟ್ ಮಾಡ್ತೀನಿ ಅಂತ ಹೇಳ್ಬಿಟ್ಟು ಮಾಡಿದ್ರು. ಫಸ್ಟ್ ಅವ್ನ ಅಡ್ಮಿಟ್ನ ಮಾಡಿಕೊಂಡು ಅವನಿಗೆ ಡ್ರಿಪ್ಸ್ ಹಾಕಿ ಅದಾದಮೇಲೆ ಇಂಜೆಕ್ಷನ್ ಸ್ಟಾರ್ಟ್ ಮಾಡಿಕೊಂಡ್ರು. ಏಳುವರೆಗೆ ಇಂಜೆಕ್ಷನ್ ಎಲ್ಲ ಕೊಡೋಕ್ಕೆ ಸ್ಟಾರ್ಟ್ ಮಾಡಿದ್ರು. ಅವನು ತುಂಬಾ ಅಳೋನು ಗೈಸ್. ಒಂದು ಎರಡು ವಿಡಿಯೋ ಇದೆ, ಹಸ್ಬೆಂಡ್ ಮಾಡ್ಕೊಂಡಿದ್ದಾರೆ ಹೋದ ದಿನ ಮಾಡಿದ್ದದು. ನಿಜವಾಗ್ಲೂ ಅವನನ್ನು ನೋಡೋಕ್ಕಂತೂ ಆಗ್ತಿರ್ಲಿಲ್ಲ ಗೈಸ್, ಅಷ್ಟೂ ಬೇ ನಮಗೆ ಬೇಜಾರಾಗೋಗಿತ್ತು ಅವನಿಗೆ. ಒಂದು ಅದಕ್ಕೂ ಮುಂಚೆನೇ ಒಂದು ವಾರ ಅಂತ ಅವನು ಊಟ ಬಿಟ್ಟಿದ್ದು ಗೈಸ್. ಮನೇಲಿ ಎರಡು ರೊಟ್ಟಿ ಸುಟ್ಟಿದ್ವಿ, ಅದು ಎರಡು ರೊಟ್ಟಿ ತಿಂದಿದ್ದೆ ಲಾಸ್ಟ್ ಅವನು ಮನೇಲಿ. ಅದಾದ್ಮೇಲೆ ಊಟನೇ ಮಾಡಿಲ್ಲ ಅವನು ಇದುವರೆಗೂ ಒಂಚೂರು. ನಿನ್ನೆ ನೈಟು ಒಂದು ಸ್ವಲ್ಪ ಊಟ ಮಾಡಿದ್ದಾನೇನೋ ಅಷ್ಟೇ, ಅಷ್ಟು ಬಿಟ್ಕೊಂಡು ಒಂದು ಚೂರು ಏನೂ ತಿಂದಿಲ್ಲ ಇದುವರೆಗೂ. ಬರೀ ಹಾಲೇ ಕೊಟ್ಕೊಂಡು ಬರ್ತಾಯಿದ್ದೀವಿ ಇವತ್ತೂ. ಮತ್ತು ಬೆಳಿಗ್ಗೆ ಒಂದಷ್ಟು ರೊಟ್ಟಿ ತಿಂದು, ಎರಡು ಚೂರು ರೊಟ್ಟಿ ತಿಂದವನು, ಅದು ಇಲ್ಲ, ಇಷ್ಟೇ ಅವ್ನು ತಿಂದಿರೋದು. ಅದೆರಡು ವೀಡಿಯೋನ ಕ್ಲಿಪ್ನ ಆ್ಯಡ್ ಮಾಡ್ತೀನಿ, ಮಧ್ಯದಲ್ಲಿ ಆ್ಯಡ್ ಮಾಡ್ತೀನಿ ನೋಡಿ. ಸಿಕ್ಕಾಪಟ್ಟೆ ಬೇಜಾರಾಗೋಯ್ತು ನನಗೆ ಮಾತ್ರ ಅಲ್ಲಿ ಎಷ್ಟು. ಅದ್ರ ಜೊತೆಗೆ ಇನ್ನು ಚಿಕ್ಕ ಚಿಕ್ಕ ಮಕ್ಕಳು, ಚಿಕ್ಕ ಮಗು ಬಂದಿತ್ತು, ಅದು ಅಷ್ಟೇ ಗೈಸ್. ಎಷ್ಟು ಸಫರ್ ಆಯ್ತದೆ ಅಂದರೆ ನಮಗೆ ನೋಡೋಕ್ಕಂತೂ ಆಗಲ್ಲ ಗೈಸ್, ಅಷ್ಟೇ ಬೇಜಾರಾಗೋಯ್ತು. ಏನು ಮಾಡೋಕ್ಕಾಗಲ್ಲ. ನಾನು ಹೇಳೋದು ಇಷ್ಟೇ ವೀಡಿಯೋದಲ್ಲಿ, ನಿಮಗೂ ಒಂಚೂರು ಸಜೆಷನ್ ಆಗಲಿ ಅಂತ. ಯಾಕಪ್ಪ ಅಂದರೆ ಇವಾಗ ನಾವು ನೆಗ್ಲಿಜೆನ್ಸಿ ಮಾಡಿದಷ್ಟು ಮಕ್ಳಿಗೇ ಪ್ರಾಬ್ಲಮ್ ಆಗೋದು. ಯಾಕೆ ಈ ಮಾತು ಹೇಳ್ತಾ ಇದ್ದೀನಿ ಅಂದರೆ, ನಾವು ಹಾಗೆ ಮಾಡಿದ್ದು, ಜ್ವರ ಅಲ್ವಾ, ಕಡಿಮೆ ಆಗುತ್ತೆ, ದಿನೇ ದಿನೇ ಕಡಿಮೆ ಆಗುತ್ತೆ ಅಂತ ಹೇಳ್ಬಿಟ್ಟು ಹೇಳ್ಬಿಟ್ಟು ಸ್ವಲ್ಪ ನೆಗ್ಲೆಕ್ಟ್ ಮಾಡಿದ್ವೇನೋ ಅನ್ನಿಸ್ತು ನಮಗೆ ಮಾತ್ರ. ಏನು ಮಾಡೋಕ್ಕಾಗಲ್ಲ ಗೈಸ್, ಏನಾಗಬೇಕು ಯಾವ ಟೈಮ್ಗೆ ಏನಾಗಬೇಕು ಅದೇ ಆಗೋದು ಅನಿಸುತ್ತೆ. ನಾವು ಮಳವಳ್ಳಿಗೆ ಕರ್ಕೊ ಹೋಗ್ದೇ ಕೆಮ್ಮದೊಡಿಗೆ ಕರ್ಕೊಂಡು ಹೋಗ್ಬಿಟ್ಟಿದ್ರೆ ನಮ್ಮ ಮಗು ಇಷ್ಟು ಹೊತ್ತಿಗೆ ಚೆನ್ನಾಗಿರೋದು. ಬಟ್ ಚೆನ್ನಾಗಿದ್ದಾನೆ ಇವಾಗ, ಆಲ್ರೆಡಿ ಮಲಗಿದ್ದಾನೆ, ತೋರಿಸ್ತೀನಿ. ಆದರೆ ಬಾಟ್ಲ್ ಹಾಕಿ ಅಡ್ಮಿಟ್ ಮಾಡೋ ಅವಶ್ಯಕತೆ ಇದ್ದಿರಲಿಲ್ಲ. ಏನೂ ಮಾಡೋಕ್ಕಾಗಲ್ಲ ಗೈಸ್, ವಿಧಿ. ಇಷ್ಟೇ ಹೇಳೋಕ್ಕೆ ಇಷ್ಟಪಡ್ತೀನಿ. ಯಾಕೆಂದರೆ ತುಂಬ ಬೇಜಾರಾಗ್ತಿದೆ ಇವ್ರನ್ನ ನೋಡ್ಕೊಳ್ಳೋದಕ್ಕಿಂತ ಹೆಚ್ಚಾಗಿ ಎಷ್ಟೇ ನಾವು ಎಷ್ಟೇ ಜೋಪಾನ ಮಾಡಿ ಕಾಯ್ದ್ರೂ ಇವರಿಗೆ ಒಂದೊಂದಲ್ಲ ಒಂದೊಂದಲ್ಲ ಒಂದೊಂದು ಬರ್ತಾನೆ ಇದೆ ಕಂಟಿನ್ಯೂಸ್ ಆಗಿ. ನೀವು ನಂಬಲ್ಲ ಗೈಸ್, ಕಂಟಿನ್ಯೂಸ್ ಆಗಿ ಯಾ ನಮ್ಮ ಹಬ್ಬ ಏನು ಹಬ್ಬ ನಡೀತು, ಪಿತೃಪಕ್ಷದ ಹಬ್ಬ ನಡೀತು. ಸೊ ನನ್ನ ಮಗ ಅವತ್ತು ಮಲಗಿದ್ದು, ದೊಡ್ಡ ಮಗನಿಂದ ಇವನಿಗೂ ಬಂತು, ಇವನಿಂದ ಅವನಿಗೆ ಬಂತು ಅಂದ್ಕೊಂಡು ಕಂಟಿನ್ಯೂಸ್ ಆಗಿ ಇಬ್ಬರು ಮಲಗಿದ್ದಾರೆ. ಒಬ್ಬ ತಪ್ಪು ಒಬ್ಬ, ಒಬ್ಬ ತಪ್ಪು ಒಬ್ಬ. ಈಗಲೂ ನಮ್ಮ ಸಾನ್ವಿಗೆ ಕೆಮ್ಮಿದೆ, ಈಗಲೂ ಸದಾ ಕೆಮ್ತಾನೆ ಇದ್ದಾನೆ ಗೈಸ್. ಬೇಜಾರು ಏನಂದರೆ ಒಬ್ರಿಗಾದರೆ ಓಕೆ ಫೈನ್, ಹೆಂಗೋ ಮ್ಯಾನೇಜ್ ಮಾಡಿಬಿಡ್ಬೋದು. ಇಬ್ಬರು ಮಕ್ಳಿಗೂ ಅದೇ ಥರ ಆಯಿತು ಅಂದರೆ ಒಬ್ಬರು ಬಿಟ್ಟು ಒಬ್ಬರು, ಇವ್ನು ಮಲ್ಕೊಂಡು ಇನ್ನೇನು ಹುಷಾರಾದ ನಮ್ಮ ಸಾನ್ವಿ ಅನ್ನೋಷ್ಟೊತ್ತಿಗೆ ಧ್ರುವ ಮಲ್ಕೊಂಡ. ಧ್ರುವಿಗೆ ಏನೂ ಇಲ್ಲ, ಜ್ವರ ಲೈಟಾಗಿ ಜ್ವರ ಇದೆಯಲ್ಲ ಅಂತೇಳಿ ನಾವು ಸುಮ್ಮನೆ ಆಗಿದ್ವಿ. ಬಟ್ ಇಷ್ಟೆಲ್ಲ ಆಯ್ತದೆ ಅಂತ ನಾವು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಇವತ್ತಿನವರೆಗೂ, ಇವತ್ತು ಯಾವ ಸೋಮ ಶುಕ್ರವಾರದ ಶನಿವಾರದವರೆಗೂ ನಾವು ಮೆಡಿಷನ್ ಹಾಕ್ತಾನೆ ಇದ್ದೀವಿ. ಶನಿವಾರ ಆಲ್ರೆಡಿ ಮೆಡಿಷನ್ ಇನ್ನೂ ಕೊಡ್ತಾನೆ ಇದ್ದೀವಿ. ಅದರೊಳಕ್ಕೆ ಎರಡು ಅವನಿಗೆ ಸಿರಪ್ನ ಬರ್ಕೊಟ್ಟಿದ್ರು ಡಾಕ್ಟ್ರು, ಇಲ್ಲಿಂದಾನೇ ಕೆಮ್ಮದೊಡ್ಡಿಂದ ಡಾಕ್ಟ್ರು ಬರ್ಕೊಟ್ಟಿದ್ರು. ಅದನ್ನೆಲ್ಲ ತೊಗೊಂಡೋಗಿ ತೋರಿಸಿದ್ವಿ. ಅವರು ಇಲ್ಲ ಇದು ಯಾವುದು ಬೇಡ, ನಾವು ಬೇರೆದನ್ನೇ ಹಾಕ್ಕೊತೀವಿ ಅಂತೇಳಿ ಬೇರೆದು ಹಾಕ್ಕೊಂಡಿದ್ರು. ಬೇರೆ ಎಮ್ ಜಿ ಅಷ್ಟು ಜಾಸ್ತಿ ಇರೋ ಜಾಸ್ತಿ ಇರೋವಂಥದ್ದು ಹಾಕಿ ಕಡಿಮೆ ಮಾಡಿದ್ರು. ಬಟ್ ಇವಾಗೂ ಸ್ವಲ್ಪ ಸ್ವಲ್ಪ ಲೈಟಾಗಿ ಕೆಮ್ಮಿದೆ. ಮತ್ತು ಸಿರಪ್ಸ್ ಎಲ್ಲ ಹಾಕ್ಕೊಂಡು ಅವನ ಬಾಯಿಗೆ ಲೆಬ್ಲೇಷನ್ ಎಲ್ಲ ಕೊಟ್ಕೊಂಡು ಸ್ಟಾರ್ಟ್ ಮನೇಲೂ ಸ್ಟಾರ್ಟ್ ಮಾಡಿದ್ದೀವಿ. ಆಲ್ರೆಡಿ ಬಂತವಿಂದನೂ ಮಾಡ್ತಾಯಿದ್ದೀವಿ. ಇವತ್ತು ಒನ್ ಡೇ ಆಗ್ಬೋದೇನೋ ಅಷ್ಟೇ. ಮತ್ತು ರಿಟರ್ನ್ ಅವರು ಡಿಸ್ಚಾರ್ಜ್ ಮಾಡಿ ಎಲ್ಲ ಆದಮೇಲೆ ನಮಗೆ ಟೋಟಲು ಒಂಬತ್ತು ಸಾವಿರ ರೂಪಾಯಿ ಮೇಲೆ ಖರ್ಚಾಯಿತು. ಯಾಕೆಂದರೆ ಅಲ್ಲಿ ಮೆಡಿಸನ್ನು ತುಂಬ ಕಾಸ್ಟ್ ಇದೆ, ಕಾಸ್ಟ್ ಇದೆ ಇರ್ಬೋದು, ಕಾಸ್ಟ್ ಇರ್ಬೋದು, ಮಕ್ಳಿಗಿಂತ ಹೆಚ್ಚಲ್ಲ ಗೈಸ್. ನಾನು ಹೇಳೋದು ಮಕ್ಳಿಗಿಂತ ಯಾವುದೂ ಹೆಚ್ಚಲ್ಲ, ಮಕ್ಕಳೇ ಇಂಪಾರ್ಟೆಂಟು. ಬಟ್ ಆದರೆ ನಮಗಂಥವ್ರಿಗೆ ಮಿಡಲ್ ಕ್ಲಾಸ್ ಫ್ಯಾಮಿಲಿಗೆ ಅಂತ ಆಸ್ಪತ್ರೆ ಸೂಟ್ ಅಲ್ಲ. ಯಾಕಪ್ಪ ಅಂದರೆ ಇಷ್ಟೇ ನಾನು ಹೇಳೋದು, ಅಮೌಂಟು ವಿಚಾರದ ಅಂತ ಬಂದರೆ ಮಾತ್ರ ಜಾಸ್ತಿ ಕಾಸ್ಟ್ ಅಂತಲೇ ಹೇಳ್ಬೋದು. ಒಂದೊಂದು ಬೆಡ್ಗೆ ಎರಡೆರಡು ಸಾವಿರ ಅಂತಂದರೆ ನಿಜವಾಗ್ಲೂ ಬೇಜಾರೇ. ಯಾಕೆಂದರೆ ನಮ್ಮಂಥವ್ರು ಮಿಡಲ್ ಕ್ಲಾಸ್ ಫ್ಯಾಮಿಲಿ ಅಂದಮೇಲೆ ಸ್ವಲ್ಪ ಅಲ್ಪ ಸ್ವಲ್ಪ ಕಡಿಮೆ ಮಾಡ್ಬೋದಾಗಿತ್ತೇನೋ ಗೊತ್ತಿಲ್ಲ. Because ನಾವು ಕೇಳಿದ್ವಿ, ಅದು ಇರೋದೇ ಅಷ್ಟು ರೂಲ್ಸು ಅಂತ ಹೇಳಿದ್ರು. ನಮ್ಮ ನಮಗಂತೂ ಏನು ಮಾಡ್ಬೇಕು ಗೊತ್ತಾಗಲಿಲ್ಲ, ಏನು ಮಾಡೋಕ್ಕಾಗಲ್ಲ. ಸಾಲನೋ ಸೋಲನೋ ಮಾಡಾದ್ರೂ ಮಕ್ಕಳು ಉಳಿಸ್ಕೋಬೇಕು ಅನ್ನಿಸ್ತದೆ ಆ ಟೈಮಲ್ಲಿ. ಹಾಗಾಗಿ ಆದ್ರೆ ಆಗುತ್ತೆ ಅಂತೇಳಿ ಸುಮ್ಮನೆನೂ ಆಗೋದ್ವಿ. ಡಿಸ್ಚಾರ್ಜ್ ಮಾಡಿಸ್ಕೊ ಒಂದು ಮೂರು ದಿನ ನಾಲ್ಕು ದಿನ ಆಯ್ತೈತೆ. ಬುಧವಾರ ಹಬ್ಬದ ದಿನವೇ ಆಯುಧ ಪೂಜೆ ಹಬ್ಬದ ದಿನವೇ ಬಂದ್ವಿ. ಬಂದು ನೈಟ್ ಏಳುವರೆ ಆಗಿತ್ತು. ಆಯುಧ ಪೂಜೆ ಹಬ್ಬದ ದಿನವೇ ಅಮ್ಮ ಬೆಳಿಗ್ಗೆನೇ ಬಂದಿತ್ತು. ಅಮ್ಮ ಬಂದು ಬೆಳಿಗ್ಗೆನೇ ಮನೇಲೆಲ್ಲ ಕ್ಲೀನ್ ಮಾಡಿ ಪೂಜೆಗೆ ರೆಡಿ ಮಾಡಿ ಪೂಜೆನೂ ಮಾಡಿದರು. ಸೊ ನಾನು ಮತ್ತು ಹಸ್ಬೆಂಡ್ ಇಬ್ಬರೂ ಡಿಸ್ಚಾರ್ಜ್ ಮಾಡಿಸ್ಕೊಬಂದು ಸಾಯಂಕಾಲ ಏಳುವರೆಗೆ ಡಿಸ್ಚಾರ್ಜ್ ಮಾಡಿಸ್ಕೊಬಂದು ಐದು ಗಂಟೆಗೆ ಡಿಸ್ಚಾರ್ಜ್ ಮಾಡ್ತೀವಿ ಅಂತ ಹೇಳಿದರು. ಸೊ ಐದು ಗಂಟೆ ಐದೂವರೆಗೆ ಡಿಸ್ಚಾರ್ಜ್ ಮಾಡಿದ್ರು. ಡಿಸ್ಚಾರ್ಜ್ ಮಾಡಿಸ್ಕೊಂಡು ಅಲ್ಲಿಂದ ಬರೋಷ್ಟಕ್ಕೆ ಟೈಮ್ ಆಯಿತು. ಏನು ಮಾಡೋಕ್ಕಾಗಲ್ಲ. ನನಗಿಷ್ಟೇ ಬೇಜಾರು ಗೈಸ್, ನನ್ನ ಮಕ್ಳಿಗೇನೆ ಇದೇ ಥರ ಆಗಬೇಕಾ, ಯಾಕೆ ಈ ಥರ ನಮ್ಮ ಮಕ್ಳು ನಮಗೇನೆ ಆಗಬೇಕು ಅಂತ ಅಂತಂದರೆ ನಮ್ಮ ಅತ್ತೆ ಹೇಳ್ತಾರೆ, ಬೇರೆಯವ್ರ ಮಕ್ಕಳ ಹೋಲಿಸ್ಬಾರ್ದು, ಬೇರೆಯವ್ರಿಗೆ ಹೋಲಿಸ್ದಾಗ ನಮ್ಮ ಮಕ್ಳಿಗೆ ಮನೆ ಜಾಸ್ತಿ ಹುಷಾರು ತಪ್ಪೋದು ಅಂತ ಹೇಳ್ತಾರೆ. ಸೊ ಗೊತ್ತಿಲ್ಲ ಏನು ಹೇಳ್ಬೇಕು ಅಂತ ಗೊತ್ತಿಲ್ಲ, ಇಷ್ಟೇ. ಸೊ ನೀವು ಯಾರಾದ್ರೂ ಅಷ್ಟೇ ಮಕ್ಕಳಲ್ಲಿ ವಿಚಾರದಲ್ಲಿ ಯಾವುದೇ ಕಾರಣಕ್ಕೂ ನೆಗ್ಲೆಕ್ಟ್ ಮಾಡಬೇಡಿ. ಜ್ವರನೇ ಆಗಲಿ, ಅದು ಕೆಮ್ಮೆ ಆಗಲಿ, ಕಫ ಆಗಲಿ, ಇನ್ಯಾವುದೇ ಆಗಲಿ ಸ್ವಲ್ಪ ಕೇರ್ಫುಲ್ಲಾಗಿ ನೋಡ್ಕೊಳ್ಳಿ. ಇಷ್ಟು ಹೇಳೋಕ್ಕೆ ಇಷ್ಟಪಡ್ತೀನಿ. ಇವತ್ತಿನ ಡೇ ಹೇಗೆ ಹೋಗುತ್ತೆ ಏನು ಅಂತ ನಿಮ್ಮ ಮುಂದೆನೂ ಶೇರ್ ಮಾಡ್ತಾ ಹೋಗ್ತೀನಿ, ವೀಡಿಯೋನ ಕಂಟಿನ್ಯೂಸ್ ಮಾಡ್ತೀನಿ. ಸೊ ಇನ್ನೂ ಯಾರು ನನ್ನ ಚಾನಲ್ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಸಬ್ಸ್ಕ್ರೈಬ್ ಆಗಿ ಪಕ್ ಪಕ್ಕದಲ್ಲೇ ಕಾಣುವಂಥ ಬೆಲ್ ಐಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಕಮೆಂಟ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ, ವಿಡಿಯೋನ ಸಬ್ಸ್ಕ್ರೈಬ್ ಮಾಡ್ಕೊಳಕ್ಕೆ ಹೇಳಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋನ ನೋಡಿ.
ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಅಂತ ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಈ ವಿಡಿಯೋನ ಇನ್ನೂ ಜಾಸ್ತಿ ಲೆಂತ್ ಮಾಡೋದು ಬೇಡ ಅಂತ ಹೇಳಿ ಇಲ್ಲೇ ಶಾರ್ಟ್ ಮಾಡ್ತಾಯಿದ್ದೀನಿ. ಸೊ ಇದು ನಿಮಗೇನಾದರೂ ಸ್ವಲ್ಪನಾದರೂ ಇಷ್ಟ ಆಗಿದ್ದರೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಬನ್ನಿ, ಈ ವಿಡಿಯೋ ಹೇಗೆ ಹೋಗುತ್ತೆ ಏನಂತ ಹೇಳ್ತೀನಿ, ಮುಂದೆ ತೋರಿಸ್ತೀನಿ.
Thank you. ವಿಡಿಯೋನ ಕಂಟಿನ್ಯೂ ಮಾಡೋಣ. ಮಧ್ಯಾಹ್ನದ ಊಟ ಬಾಗಿ ಅಜ್ಜಿ ಇಲ್ಲಿ ನೋಡಿ ಮಲ್ಕೊಂಡಿದ್ದಾರೆ ಅಜ್ಜಿ. ಇವ್ರು ಬಂದು ನನ್ನ ಮಾವರ ತಂಗಿ ಅಲ್ವಾ ನಮ್ಮ? ಹ್ಞೂ, ನಮ್ಮ ಮಾವರ ತಂಗಿ. ಇಲ್ಲಿ ನೋಡಿ ಗೈಸ್, ನನ್ನ ಪುಟ್ಟು ಪಾಪಿನಿ ಮಲ್ಕೊಬಿಟ್ಟವನಿ. ಪಾಪಿನಿ ಈಗ ಮಲ್ಕೋತವನೆ ಗೈಸ್, ಇವಾಗ ಮಲ್ಕೋತವನೆ ಅವನು. ನಮ್ಮ ಧ್ರುವ ಆಲ್ರೆಡಿ ಮಲಗಿಸ್ಬಿಟ್ಟು ನಾನು ವಿಡಿಯೋನ ಮಾಡಿದ್ದಂಥದ್ದು. ಎಸ್ ನೋಡಿ, ಸೀರೆ ಎಲ್ಲ ಹಾಕಿ ಮಲಗಿಸಿದ್ದೀನಿ. ಅಮ್ಮ ಎಲ್ಲ ಹೊರ್ಗಡೆ ಏನೋ ಹೋಗಿದ್ದಾರೆ, ಇಲ್ಲ ಅಂಗಡಿ ಹತ್ರನೇ ಎಲ್ಲ ಹೋಗಿದ್ದಾರೆ. ನನಗೂ ಹುಷಾರಿಲ್ಲ ಗೈಸ್. ನನಗೂ ಅಲ್ಲಿಂದ ಬಂದಮೇಲೆ ಅಲ್ಲಿ ವಾತಾವರಣಕ್ಕೆ ಏನೋ ಅಥವಾ ನನಗೆ ವಾತಾವರಣಕ್ಕಿಂತ ಹೆಚ್ಚಾಗಿ ಗೈಸ್ ಇದು ಏನು ಫಿಲ್ಟರ್ ನೀರು ನನಗೆ ಆಗೂ ಬರಲ್ಲ. ಸೊ ನಾನು ಫಿಲ್ಟರ್ ನೀರು ಒಂದು ಹಾಫ್ ಬಾಟ್ಲ್ ನೀರು ಕುಡ್ದಿದ್ನೇನೋ. ಸೊ ಗಂಟ್ಲು ನೋವು, ನೆಗಡಿ, ತಲೆನೋವು ಆಗ್ಬಿಟ್ಟೈತೆ. ಅದ್ರೊಳಗೆ
ಇಲ್ಲ ಇಲ್ಲ ಸುಮ್ಮನೆ ಇಶ್ ಇಲ್ಲ ಇಲ್ಲ ಸುಮ್ಮನಿರಪ್ಪ. ಇಲ್ಲ ಸುಮ್ಮನಿರ. ಇಲ್ಲ ಇಲ್ಲ ಸುಮ್ಮನಿರ. ಮಹೇಶನ್ ಫೋನ್ ಮಾಡ್ತಾರೆ.
ಇದು ನೋಡಿದ್ರೆ ನಿಜವಾಗ್ಲೂ ಬೇಜಾರಾಗುತ್ತೆ ಗೈಸ್. ಇವ್ನು ಮಲ್ಕೊಂಡ ಮೇಲೇ ನಾವು ಅವನಿಗೆ ಕೊಡಬೇಕಾಗೋದು, ಇಲ್ಲಾಂದರೆ ಅವನು ಇದ್ದಾಗಂತೂ ನಿಜವಾಗ್ಲೂ ನೋಡೋಕ್ಕಾಗ್ತಿರ್ಲಿಲ್ಲ, ಅಷ್ಟೊಂದು ಅರಿಚವನು ಚಡಿ ಮಾಡೋನು. ಇದು ಸ್ಟಾರ್ಟಿಂಗ್ ಹೋದ ದಿನ ನೈಟ್ ಇದು ವೀಡಿಯೋ ಮಾಡಿರೋದು ನನ್ನ ಹಸ್ಬೆಂಡು, ಇದು ನನಗೆ ಗೊತ್ತಿಲ್ಲ, ಅವ್ರು ವೀಡಿಯೋ ಮಾಡಿರೋದೇ ಗೊತ್ತಿಲ್ಲ. ಸೊ ಸಿಕ್ತು ಅಂತೇಳಿ ಹಾಕಿದ್ದೀನಿ ನೋಡಿ. ನಿಜವಾಗ್ಲೂ ಇದು ನೋಡಿದ್ರೆ ಇವಾಗೂ ನಾನು ಇದು ನಮ್ಮ ಮಗನ ಅನಿಸ್ಬಿಡ್ತದೆ, ಅಷ್ಟೊಂದು ಬೇಜಾರಾಗುತ್ತೆ. ಅಷ್ಟು ವೀಕ್ ಕೂಡ ಆಗೋಗಿದ್ದಾನೆ. ಅದು ನಿಜವಾಗ್ಲೂ ಕೈಗೆ ಹಾಕಿದ್ದನ್ನ ಅಳ್ಳಾಡಿಸ್ಬಿಟ್ರೆ ಎಷ್ಟು ಜಿಮ್ ಹೋಯ್ತದೆ ಅಂತ ಎಷ್ಟು ಜೋಪಾನವಾಗಿ ನೋಡ್ಕೊಂಡ್ವಿ ಅಂದರೆ ನಿಜವಾಗ್ಲೂ ಇದು ನೋಡಿ ಬೇಜಾರಾಗುತ್ತೆ ಗೈಸ್.
ಏನು ಮಾಡ್ತಾಯಿತ್ತು ಅಜ್ಜಿ? ಏನು ಮಾಡ್ತಾ ಇದ್ದವ? ಕಾ
ಅವ್ವ
ಇವನು ಇಲ್ಲ ಕೂತವನ ಗೈಸ್.
ಅವ್ವ
ಏನವ? ಹಾಂ, ಸುಮ್ಮನಿರು.
ಅವ್ವ
ಓನವ? ಹ್ಞೂ, ಬಾ ಬಾ. ಏನು ಏನು ಹೇಳು? ಹಾಂ, ಆಯ್ತು, ಹೊಡಿತೀನಿ, ನಿಂತ್ಕೊ, ಫೋಟೋ ಹೊಡಿತೀನಿ.
ಏ ಅದು ಚಿಲ್ಮೈ ಹೊಡೆದು ಎಲ್ಲ ಮಾಡ್ತಾ ಇದ್ದಾರೆ.
ಇದು ದೋಸೆಗೆ ಆಡಿಸ್ತಾ ಇರೋದು ಅಮ್ಮ.
ಚಿನ್ಮಯ ಅವ್ರ ಫೋನಲ್ಲ.
ಆ ಟೈಮಲ್ಲಿ ಇವರಿಬ್ಬರೂ ಈ ಥರ ಆಡ್ತಾ ಇರೋದು ಗೈಸ್.
ಹ್ಞೂ,
ನೋಡಿ ಯಾವ ಥರ ಮಾತಾಡ್ತಾರೆ ಅಂತ ನೀವೇ ವಿಡಿಯೋದಲ್ಲಿ ನೋಡಿ ಗೈಸ್.
ಸೈಡ್ ಬಾ ಪಾಪ, ಸೈಡ್ ಬಾರೋ, ಸೈಡ್ ಬಾ ಪಾಪ.
ಅವ್ವ ಅಲ್ಲಿ ಫೋನಲ್ಲಿ ಕೋತಿತಿ ಮಂಗ ಒಂದು ತಿಂಡಿ ಕೋತಿತಿ ಮಂಗ ಒಂದು ನಿಂದೆ.
ಹೌದಾ?
ಹಂಗನ್ನುವಾಗ ಫೋಟೋ ಹೊಡ್ಕೊಂಡು.
ಕೂಚು ಕೆಳಗೆ ಕೂಚು. ಓ ಮಾರಾಯ, ನಿನ್ನ ನೋಡ್ಕೊಂಡು ಮುದ್ದು ಚೈತ್ರ ವೈಶಾಖ ಹೇಳು.
ತೈತ ವೈತಕ ತೇತ ಅಟ್ಟಡ ತವನ ಮಧುಪದ ಹತ್ತಿರ ಕಟಕ ಅಗತ್ತರ ಪುತ್ಯ ಮಾಘ ಫಲ್ಗುಣ.
ಹ್ಞೂ, ಜನವರಿ ಫೆಬ್ರವರಿ ಹೇಳು.
ಜನವರಿ February March April, June,
ಹ್ಞೂ ಹ್ಞೂ ಹ್ಞೂ
May.
May, June, July, August,
ಹ್ಞೂ ಹ್ಞೂ ಸುಮ್ಮನೆ ಕೂತ್ಕೊ ಹೇಳು. ಹಾಂ ಹಾಂ ಸುಮ್ಮನೆ ಕೂತ್ಕೋ.
August, September,
ಹಾಂ ಹಾಂ ಸೆಪ್ಟೆಂಬರ್.
ಹಂಗೆ ಆಡಬೇಡ, ಸುಮ್ಮ ಕೂತ್ಕೊ ಹೇಳು.
September, October, November, December, December.
ಹ್ಞೂ ಹಾಂ ಹಾಂ Sunday Monday ಹೇಳು.
November.
ಹೇಳ್ಬೇಕು ಇನ್ನೊಂದು ಮೈ.
ಅವ್ನು ತೀರೆ ಕಡೆ ಮಾತಾಡ್ತಿದ್ದ, ಅದಕ್ಕೇ ನಾನು ಇನ್ನು ಮುಂದಕ್ಕೆ ವೀಡಿಯೋ ಲೆಂತ್ ಮಾಡಲಿಲ್ಲ.
ಹಾಂ ಹ್ಞೂ ಸರಿ ಕೂತ್ಕೊ ಹೇಳು ಮಗನೇ.
ಸೊ ಅದಾದಮೇಲೆ ಎರಡೆರಡು ಕ್ಲಿಪ್ ತೊಗೊಂಡು ಅದಕ್ಕೆ ಸ್ಟಾಪ್ ಮಾಡಿಬಿಟ್ಟೆ.
ಹ್ಞೂ ನನ್ನ ನೋಡ್ಕೊ ಇಲ್ಲಿ, ಫೋನ್ ನೋಡು.
ಸೊ ಇದು ಇವತ್ತಿನ ವೀಡಿಯೋ ಗೈಸ್.
ನನ್ನ ಫೋನ್ ನೋಡ ಇಲ್ಲಿ ನೀನು.
ನೋಡಿದ್ರಲ್ಲ, ಇದು ಬೆಳಿ ಇವತ್ತಿನ ಬೆಳಗಿನ ವಿಡಿಯೋ ಇದು. ಸೊ ಬೆಳಗ್ಗೆಯಿಂದ ಏನೇನಾಯಿತು ಅಂತ ನಿಮಗೆ ಶೇರ್ ಮಾಡಿದ್ದೀನಿ ಅಂತ ಹೇಳ್ಕೊಂತ ಸೊ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಿದ್ದೀನಿ ಗೈಸ್. ಈ ವಿಡಿಯೋನ ಸ್ವಲ್ಪನಾದರೂ ಇಷ್ಟ ಆಗಿದೆ ಲೈಕ್, ಶೇರ್, ಕಮೆಂಟ್ನ ಮಾಡಿ ಅಂತ ಹೇಳ್ತಾ, ನಮ್ಮ ಚಾನಲ್ಗೆ ಯಾರಾದರೂ ಹೊಸಬ್ರಾಗಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಫ್ಯಾನ್ಸ್ ಆ್ಯಂಡ್ ಫ್ಯಾಮಿಲಿಗೂ ಶೇರ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಎಲ್ಲ ಎಂಡ್ ಮಾಡ್ತಿದ್ದೀನಿ. ಬಾಯ್ ಬಾಯ್.